Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವು ಇವತ್ತು ಚನ್ನಗಿರಿ ಪಟ್ಟಣದ ಹಿಂದೂ ಏಕತಾ ಗಣೇಶನ ವಿಸರ್ಜನಾ ಒಂದು ಮೆರವಣಿಗೆ ಕಾರ್ಯಕ್ರಮವನ್ನ ಚಾಲನೆ ನೀಡ್ತಾ ಇದ್ದಾರೆ. ಈಗ ಚನ್ನಗಿರಿ ಪಟ್ಟಣದ ಒಂದು 28 ಸಮಾಜಗಳ ಏಕೈಕ ಗಣಪನಾದ ಒಂದು ಹಿಂದೂ ಏಕತಾ ಗಣೇಶನ ಒಂದು 9 ದಿನಗಳ ಒಂದು ಉತ್ತಮವಾದ ಕಾರ್ಯಕ್ರಮದ ಮೂಲಕ ವಿಸರ್ಜನೆಯನ್ನ ಸಹ ಮಾಡಲಾಗ್ತಾ ಇದೆ. ಚೂರು ಈ ಕಡೆ ಬರ್ರಿ.
ವಿಘ್ನೇಶ್ವರ ಮಹಾರಾಜ್ ಕಿ! ಹಿಂದೂ ಏಕತಾ ಗಣಪತಿ ಕಿ! ವಿಘ್ನೇಶ್ವರ ಮಹಾರಾಜ್ ಕಿ! ವಿಘ್ನೇಶ್ವರ ಮಹಾರಾಜ್ ಕಿ! ಮಹಾರಾಜ್ ಕಿ!
ಕಾರ್ಯಕ್ರಮ ಇಂಥ ಒಂದು ಭವ್ಯತೆಯ ಒಂದು ಬಂಧುತ್ವದ ಸೇತುವೆಯ ಒಂದು ಏನಾದರೂ ಕಟ್ಟಿದ್ದೇವೆ ಅಂತಂದ್ರೆ ಈ ಹಿಂದೂ ಏಕತಾ ಗಣಪತಿ ಈ ಚನ್ನಗಿರಿಯಲ್ಲಿ ಏನು 28 ಸಮಾಜಗಳಿಂದ ಮಾಡ್ತಕ್ಕಂಥದ್ದು ಇದು ಮೊಟ್ಟ ಮೊದಲನೇದು. ಯಾವ ಭಾಗಗಳಲ್ಲೂ ಎಲ್ಲೂ ಸಹ ಮಾಡಿಲ್ಲ. ನಾವೆಲ್ಲ ಹೋಗ್ತೀವಿ ಕಾರ್ಯಕ್ರಮಕ್ಕೆಲ್ಲ. ಚನ್ನಗಿರಿ ಪಟ್ಟಣದಲ್ಲಿ ಏನು ಏಕೈಕವಾಗಿ 28 ಸಮಾಜಗಳು ಕೂಡಿ ಮಾಡುವ ಏಕೈಕ್ಯವಾಗಿರ್ತಕ್ಕಂಥ ಹಿಂದೂ ಏಕತಾ ಗಣಪತಿ ಕಾರ್ಯಕ್ರಮ ಅಂದ್ರೆ ಅದು ನಮ್ಮ ಚನ್ನಗಿರಿ ಅಂತ ಹೆಮ್ಮೆಯಿಂದ ಹೇಳ್ಕೊಬೇಕು ನಾವೆಲ್ಲರೂ. ಯಾಕಪ್ಪ ಅಂತಂದ್ರೆ 9-10 ದಿವಸ ಶ್ರೀನಿವಾಸರವರು ಒಂದು ತಿಂಗಳ ಮುಂಚೆಗೆ ಎಲ್ಲರೂ ಕೂಡ್ಕೊಂಡು ಏನ್ ಮಾಡ್ತಿರಲ್ಲ, ಇಂಥ ಒಂದು ಬಂಧುತ್ವಪ್ಪ. ನಾವೆಲ್ಲರೂ ಏನು 4 ದಿವಸ ಈ ಭೂಮಿಗೆ ಬಂದ್ಬಿಟ್ಟಿದೀವಿ. ನಾವೆಲ್ಲ ಏನ್ ಪೃಥ್ವಿ, ಅಪ್ಪು, ತೇಜ, ಆಕಾಶ, ವಾಯು, ಗಾಳಿಯ ಮೂಲಕ ಏನು ಈ ಶರೀರ ಉಸಿರಾಡ್ತದಲ್ಲ, ಪ್ರಾಣಿ ಪಕ್ಷಿಗಳು ಉಸಿರಾಡ್ತಾವಲ್ಲ, ಆ ಉಸಿರಾಟ ನಿಲ್ಲುವವರೆಗೆ ಪ್ರಾಣಿ ಪಕ್ಷಿಗಳು ಹೇಗೆ ಅನ್ಯೋನ್ಯತೆಯಿಂದ ಮಮತೆಯಿಂದ ಒಂದಕ್ಕೊಂದು ಹಂಚಿ ಉಂಡು ಒಂದಕ್ಕೊಂದು.
ಸುಮಾರು 10 ವರ್ಷಗಳಿಂದ ಹಿಂದೂ ಏಕತಾ ಗಣೇಶೋತ್ಸವವನ್ನು ಚನ್ನಗಿರಿ ಪಟ್ಟಣದಲ್ಲಿ 28 ಸಮಾಜದ ಹಿರಿಯರನ್ನ ಜೋಡಣೆಯನ್ನು ಮಾಡಿ ಏನು 2015 ಮತ್ತು 16ನೇ ಇಸ್ವಿಯಲ್ಲಿ ಗಣೇಶೋತ್ಸವ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ತೊಂದರೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನ ಸತತವಾಗಿ 8 ತಿಂಗಳು ಪ್ರಯತ್ನವನ್ನು ಮಾಡಿ ಎಲ್ಲ ಸಮಾಜದ ಹಿರಿಯರ ಮಾರ್ಗದರ್ಶನದಲ್ಲಿ, ಯುವಕರ ಮಾರ್ಗದರ್ಶನದಲ್ಲಿ ಈ ಒಂದು ಹಿಂದೂ ಏಕತಾ ಗಣೇಶೋತ್ಸವ ಸಮಿತಿ ಅಸ್ತಿತ್ವಕ್ಕೆ ಬಂದು ಈಗ 10 ವರ್ಷಗಳನ್ನ ಪೂರೈಸಿದೆ. ಮೊನ್ನೆ SP madam ಅವರು ಬಂದಿದ್ರು ಇದರ ವೀಕ್ಷಣೆಗೆ. ಇದು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ, ಚನ್ನಗಿರಿ ಪಟ್ಟಣದಲ್ಲಿ 28 ಸಮಾಜಗಳನ್ನ ಜೋಡಣೆ ಮಾಡಿರ್ತಕ್ಕಂಥ ಒಂದು ಏಕೈಕ ಉದ್ದೇಶದಿಂದ ಈ ಗಣಪತಿಯನ್ನು ಮಾಡಿರ್ತಕ್ಕಂಥದ್ದು. ನಾನು ಸಹ ಈ ಜಿಲ್ಲೆಗೆ ಹೊಸಬನಾಗಿರೋದ್ರಿಂದ ಅದರ ಆಗು ಹೋಗುಗಳನ್ನ, ಪುಟಗಳನ್ನ ತಿರುವಾಗಿ ನೋಡಿದಾಗ ಬಹಳ ಖುಷಿ ಅನಿಸ್ತಾ ಇದೆ. ಇದನ್ನ ಮುಂದುವರಿಸಿಕೊಂಡು ಹೋಗಿ ಎಲ್ಲ ಸಮಾಜದವರನ್ನ ಒಟ್ಟುಗೂಡಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡಿ. ಹಾಗೆಯೇ ಇಲ್ಲಿ ಕಲೆ, ಸಾಹಿತ್ಯ, ವಿದ್ಯಾಭ್ಯಾಸ ಮಾಡತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ಇರ್ತಕ್ಕಂಥ ಕೆಲಸವನ್ನ ತಾವೇನ್ ಮಾಡ್ತಿದ್ದೀರಿ, ಇದನ್ನು ಮುಂದುವರಿಸಿಕೊಂಡು ಹೋಗಿ ಅಂತಕ್ಕಂಥ ಮಾತನ್ನ SP madam ಅವರು ಹೇಳಿದ್ರು. ನಾವು ಸಹ ನಮ್ಮ ಎಲ್ಲ ಯುವಕರ ಆಸೆಯ ಮೇಲೆ ಡಿಜಿಗೆ ಅವಕಾಶವನ್ನ ಮಾಡಿಕೊಡಿ ಮೇಡಮ್, ಯಾವುದೇ ತೊಂದರೆ ತಕರಾರಿಲ್ಲದಂಗೆ ನಾವು ವಿಸರ್ಜನೆಯನ್ನು ಮಾಡ್ತೇವೆ ಅಂತೇಳಿ ಅವರಲ್ಲಿ ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಅವರಲ್ಲಿ ರಿಕ್ವೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ನನ್ನ ಪ್ರಯತ್ನ ಏನಿಲ್ಲ, ರಾಜ್ಯ ಸರ್ಕಾರದ ಏನಿಲ್ಲ, ಸುಪ್ರೀಂ ಕೋರ್ಟಿನ ನಿರ್ದೇಶನ ಇದೆ, ಹೈಕೋರ್ಟಿನ ಆದೇಶವನ್ನ ಹಿಂದಿನ ಸರ್ಕಾರಗಳು ಈಗಿನ ಸರ್ಕಾರಗಳು ಅದನ್ನ ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ವಿಚಾರದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ತೆಗೆದುಕೊಳ್ತಕ್ಕಂಥ ನಿರ್ಧಾರಕ್ಕೆ ನಾವು ಪೊಲೀಸ್ ಇಲಾಖೆಯವರು ಬದ್ಧರಾಗಿರ್ಬೇಕಾಗ್ತದೆ. ಹಾಗಾಗಿ ನೀವು ಸಮಿತಿಯವರು ನಮ್ಮನ್ನ ಬಲವಂತ ಮಾಡಬೇಡಿ, ಕಲಾ ತಂಡಗಳನ್ನ ಜೊತೆಗೂಡಿಸಿಕೊಂಡು ವಿಘ್ನೇಶ್ವರನನ್ನ ಅದ್ದೂರಿಯಾಗಿ ವಿಸರ್ಜನೆಯನ್ನ ಮಾಡಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಕೊನೆಯದಾಗಿ ನಾನು ಅದಕ್ಕೂ ಅವಕಾಶ ಇಲ್ಲ ಅಂತಂದ್ರೆ ಒಂದು ರೋಡ್ ಆರ್ಕೆಸ್ಟ್ರಾ ಅವಕಾಶ ಮಾಡಿಕೊಡಿ ಅಮ್ಮ ಅಂತ ನಾನು ಕೇಳಿದೆ. ರೋಡ್ ಆರ್ಕೆಸ್ಟ್ರಾಗೆ 120 ಡಿಸಿಬಲ್ಸ್ ಬರ್ತದೆ. ನನಗೆ ಕೊಡ್ಲಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು 15ರಿಂದ 20 ಡಿಸಿಬಲ್ಸ್ ಇರ್ತಕ್ಕಂಥ ಒಂದು ಸೌಂಡ್ಸ್ ನೀವು ಹಾಕೊಳ್ಳಿಕ್ಕೆ ಅವಕಾಶ ಇದೆ, ಅದನ್ನು ಹೊರತುಪಡಿಸಿ ನನಗೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ. ಹಾಗಾಗಿ ನಿಮ್ಮೆಲ್ಲರ ನಿರೀಕ್ಷೆ ನಮಗೂ ಸಹ ಡಿಜೆಯಲ್ಲಿ ಇದ್ದಿದ್ರೆ ಚೆನ್ನಾಗಿತ್ತು ಅಂತಕ್ಕಂಥ ಮಾತಿತ್ತು. ಆದರೆ ಅನಿವಾರ್ಯ ಜಿಲ್ಲಾಧಿಕಾರಿಗಳ, ಸರ್ಕಾರದ, ನ್ಯಾಯಾಲಯದ ಆದೇಶಗಳನ್ನ ಗೌರವಿಸ್ತಕ್ಕಂಥದ್ದು ಎಲ್ಲ ಪ್ರತಿಯೊಬ್ಬ ಸಾರ್ವಜನಿಕ ಪ್ರಜೆಯ ಕರ್ತವ್ಯ ಆಗಿರೋದ್ರಿಂದ ನಾವು ಸಹ ನಾಳೆ ವಿಸರ್ಜನೆಯ ಸಂದರ್ಭದಲ್ಲಿ ಡಿಜೆ ಇದ್ದಂಗೆ 8 ಕಲಾ ತಂಡಗಳಿದೆ, ಆ ಕಲಾ ತಂಡಗಳ ಜೊತೆಗೆ ನಾವು ನೀವೆಲ್ಲರೂ ಸೇರಿ ವಿಸರ್ಜನೆಯನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ
ಸ್ಕಿಟ್ ಮುಗಿಸ್ಬಿಡಿ ಅಯ್ಯ.
ಅಯ್ಯೋ, ಬಂದ ತಕ್ಷಣ ಸಂಸಾರ
ನಾನು ಮಾಡ್ತೀನಿ.
ಏಯ್! ಏನ?
ತಮಟೆ ಹೊಡಿ
ಹ? ಚಮತ್ಕಾರ.
ಮೇಡಮ್. ನಮಸ್ಕಾರ ಮಾಡೋದು ಹಿಂಗೆ, ಹಿಂಗಲ್ಲ.
ಫಸ್ಟೇ.
ಸರ್, ದೂರ ನಿಂತ್ಕೊಳ್ಳಿ. ಅವಳು ನಮಸ್ಕಾರ ಮಾಡ್ಬೇಕಾದ್ರೆ ತಲೆ ಎತ್ತಿದ್ರೆ ಜೋರಾಗಿ ಬಿದ್ರೆ ಕಷ್ಟ.
ಆಡಿಷನ್ ಕೊಡಕ್ ಬಂದಿದ್ದೀನಿ.
ತೋಡಕ್ಕೆ ಒಂದ್ ವಾರದ ಮುಂಚೆ ಬಂದಿದ್ರೆ ಇಲ್ಲಿ ಪೆಂಡಾಲ್ ಹಾಕಕ್ಕಾದ್ರೂ ಆಗಿರೋದು ಹೆಲ್ಪು.
ಅದಕ್ಕಲ್ಲ, ಆಡಿಷನ್ ಕೊಡಕ್ ಬಂದಿದ್ದೀನಿ.
ತೊಡ್ಸಕ್ ತಂದವನಂತೆ ಬಳೆ. ಬಳೆ ತೊಡ್ಸಕ್ ತಂದಿದ್ಯಾ?
ಆಡಿಷನ್, ಆಡಿಷನ್.
ತೊಳೆಯೋರು ಕಣೋ, ಇವತ್ತು ಅನ್ನ ಸಂತರ್ಪಣೆ ಇದೆಯಲ್ಲ, ತೊಳ್ಸೋತಾರೆ.
ಡೈರೆಕ್ಟ್ರು.
ತಲೆ ಕೆಟ್ಟವ್ರಾದ್ರೂ ಹೊಡೆದ್ಬಿಡ್ತೀನಿ. ಏನೋ ಬಂದ ತಕ್ಷಣ ಕೈ ಕೆಟ್ಟವ್ರು ಕೈ ಕೆಟ್ಟವ್ರು ಅಂತಾಳೆ.
ಆಡಿಷನ್.
ಆಡಿಷನ್ ಕೊಡಕ್ ಬಂದಿದ್ದೀನಿ ಡೈರೆಕ್ಟ್ರೇ ಅಂತವಳೆ.
ತಾತ.
ತಾತ? ಇವನ್ ತಾತ ಅಂತಾರ ಇದ್ದಾನ? ನಿಮ್ಗೇನಿದೆಲ್ಲ ಅರ್ಥ ಆಗತ್ತೆ?
ನಮಗ್ ಗೊತ್ತು, ನಮ್ಮ ವಂಶದವರೆಲ್ಲ ಇದ್ದಾರೆ.
ಸರಿ, ಏನ್ ಮಾಡ್ತೀಯ?
ನಾನು ತೈಲ ಕೇಳ್ತೀನಿ.
ಹ. ತೈಲ ಹಾಕ್ತಾರಂತೆ, ನವರತ್ನ ತೈಲ.
ತೈಲ ತೈಲ ಕೇಳ್ತೀನಿ.
ಥೈಲ್ಯಾಂಡು.
ಸರ್, ಇವಳಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಸಖತ್ ಪ್ರಾಬ್ಲಮ್ ಇದೆ.
ತಾ ಅಕ್ಷರ ಪ್ರಾಬ್ಲಮ್ ಅನ್ಸತ್ತಲ್ಲ.
ಯಾವ ಪ್ರಾಬ್ಲಮ್ ಇದೆ?
ಹ.
ಚನ್ನಗಿರಿ ದೊಣ್ಣೆ.